ಬಹಳ ವರ್ಷಗಳ ಹಿಂದೆ ಕಾಶಿಯಲ್ಲಿ ಒಬ್ಬ ಪರಮಹಂಸನೆಂಬ ಪಂಡಿತನಿದ್ದ. ಪರಮಹಂಸ ಎಲ್ಲ ವೇದಗಳನ್ನೂ ತಿಳಿದಿದ್ದ. ಅವನು ಇತರರನ್ನು ಮೂರ್ಖರೆಂದು ಅಂದುಕೊಳ್ಳುತ್ತಿದ್ದ. ಒಂದು ದಿನ ನದಿಯನ್ನು ದಾಟಿ ಪಕ್ಕದ ಊರಿಗೆ ಹೋಗಬೇಕಾಗಿತ್ತು. ದೋಣಿಯನ್ನು ದಾಟಲು ಹತ್ತಿದ. ಅಂಬಿಗ ತಾವು ಯಾರು ಎಂದು ಕೇಳಿದ. ಪರಮಹಂಸ ಬೀಗುತ್ತಾ, ನಾನು ವೇದ ಪುರಾಣಗಳನ್ನು ತಿಳಿದ ಮಹಾಪಂಡಿತ, ನಿನಗೆ ವೇದ ಪುರಾಣಗಳು ತಿಳಿದಿದೆಯೇ ಎಂದ. ಅಂಬಿಗ, ನಾನು ಹಳ್ಳಿಯವನು, ಈಜುವುದು ಮಾತ್ರ ಬಲ್ಲೆ ಎಂದ. ಪರಮಹಂಸ, ಛೆ, ವೇದ ಪುರಾಣಗಳಿಲ್ಲದೆ ನಿನ್ನ ಜೀವನ ವ್ಯರ್ಥ ಎಂದ. ಪರಮಹಂಸ ಇನ್ನೊಬ್ಬ ಪ್ರಯಾಣಿಕನನ್ನು ನಿನಗಾದರೂ ವೇದ ಶಾಸ್ತ್ರ ಗೊತ್ತೋ ಎಂದು ಕೇಳಿದ. ಆತ, ನಾನು ರೈತ, ನಾನು ವೇದ ಪುರಾಣಗಳನ್ನು ತಿಳಿಯದು ಎಂದ. ಪರಮಹಂಸ, ಅರ್ಧ ಜೀವನ ವ್ಯರ್ಥ ಎಂದ. ಇತ್ತ ಚಮ್ಮಾರನನ್ನು ಕೇಳಿದ, ನಿನಗಾದರೂ ಗೊತ್ತಾ? ಚಮ್ಮಾರ, ನಾನು ಪಾದರಕ್ಷೆ ಹೊಲೆಯುವವನು, ನನಗೆ ವೇದ ಪುರಾಣ ಗೊತ್ತಿಲ್ಲ ಎಂದ. ಪರಮಹಂಸ, ಮುಕ್ಕಾಲು ಜೀವನ ವ್ಯರ್ಥ ಎಂದ. ಹೀಗಿರುವಾಗ ಬಿರುಗಾಳಿ ಬೀಸಿತು, ದೋಣಿ ಅಲುಗಾಡಿತು. ಪರಮಹಂಸ ಏನು ಮಾಡೋದು ಎಂದು ಅಂಬಿಗನಿಗೆ ಕೇಳಿದ. ಅಂಬಿಗ, ಈಜಲು ಬಾ ಎಂದ. ಪರಮಹಂಸ, ಈಜಲು ಬರದು ನನಗೆ ಎಂದ. ನಿನಗೆ ಈಜಲು ಬಾರದಿದ್ದರೆ ನಿಮ್ಮ ಪೂರ್ತಿ ಜೀವನವೇ ವ್ಯರ್ಥವಾಗುತ್ತದೆ ಎಂದ ಅಂಬಿಗ. ಆಗ ಆ ಮೂವರು ಸಹಾಯ ಮಾಡಿ ಆತನನ್ನು ದಡ ತಲುಪಿಸಿದರು. ಕಥೆಯ ಸಾರಾಂಶ: ಅಹಂಕಾರ ಮತ್ತು ಅತಿಯಾದ ಹೆಮ್ಮೆಯು ಬದುಕಿನಲ್ಲಿ ಅಪಾಯಕಾರಿಯಾಗಬಹುದು. ಉಳಿದವರ ಜ್ಞಾನವನ್ನು ಮತ್ತು ಅನುಭವವನ್ನು ನಾವು ತಕ್ಕಮಟ್ಟಿಗೆ ಗೌರವಿಸಬೇಕು. ಅಹಂಕಾರವನ್ನು ತೊರೆದು ನಮಗೆಲ್ಲ ಕಲಿಯುವುದಕ್ಕೆ ಸಾಕಷ್ಟು ಇದೆ ಎಂದುಕೊಂಡಾಗ ಮಾತ್ರ ನಮ್ಮಿಂದ ನಿಜವಾದ ಅಭಿವೃದ್ಧಿ ಸಾಧ್ಯ.